Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಎಲ್ಲರ ಫೇವ್ರೇಟ್ ಆಗಿರೋವಂಥ ಫ್ರೂಟ್ ಸಲಾಡ್ ವಿತ್ ಕಸ್ಟರ್ಡ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಯೂಶ್ವಲಿ ಎಲ್ಲರೂ ಹೇಗೆ ಮಾಡ್ತಾರೆ ಅಂದರೆ ಬರೀ ಕಸ್ಟರ್ಡ್ ಪೌಡರ್ದನ್ನು ಪ್ರಿಪೇರ್ ಮಾಡಿಬಿಟ್ಟು ಮಾಡಿಬಿಡ್ತಾರೆ. ಆದರೆ ಅದಕ್ಕಿಂತನೂ ಕ್ರೀಮ್ ಮತ್ತು ಕಂಡೆನ್ಸ್ಡ್ ಮಿಲ್ಕ್ ಎಲ್ಲ ಹಾಕಿ ಮಾಡಿದಾಗ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಸೊ ಒಂದು ಸಲ ನಾನು ಇದನ್ನು ಟ್ರೈ ಮಾಡಿದೆ, ಹೇಗಿತ್ತು ಅಂತ ಅಂದರೆ ಯೂಶ್ವಲಿ ಕೆಲವೊಬ್ಬರು ಐಸ್ ಕ್ರೀಮ್ನ ತಂದುಬಿಟ್ಟು ಜಸ್ಟ್ ಐಸ್ ಕ್ರೀಮ್ಗೆ ಈ ಫ್ರೂಟ್ ಸಲಾಡನ್ನು ಕಟ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾರಲ್ಲ, ಅದೇ ರೀತಿ ಟೇಸ್ಟ್ ಇರುತ್ತೆ ಸೇಮು. ಸೊ ಇಲ್ಲಿ ಫಸ್ಟ್ ಕಸ್ಟರ್ಡ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಾನು ದೊಡ್ಡ ಗ್ಲಾಸ್ನಲ್ಲಿ ಎರಡು ಗ್ಲಾಸ್ ಹಾಲನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಇನ್ನೊಂದು ಸಪ್ರೇಟ್ ಬೌಲ್ನಲ್ಲಿ ಎರಡು ದೊಡ್ಡ ಸ್ಪೂನ್ ಕಸ್ಟರ್ಡ್ ಪೌಡರ್ಗೆ ಒಂದು ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಗಂಟೇನು ಇಲ್ಲದೆ ಇರೋ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ಹಾಲು ಚೆನ್ನಾಗಿ ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಈ ಕಲಸಿಟ್ಕೊಂಡಿದ್ದಂಥ ಕಸ್ಟರ್ಡ್ ಮಿಕ್ಸ್ಚರ್ನ ಈ ಹಾಲಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡೋದು, ಗಟ್ಟಿಯಾಗೋವರೆಗೂ ಮಿಕ್ಸ್ ಮಾಡೋದು. ನೀವು ಸಕ್ಕರೆ ಯೂಸ್ ಮಾಡ್ತೀರಾ ಅಂತ ಅನ್ನೋದಾದರೆ ಈ ಟೈಮ್ನಲ್ಲೇ ಸಕ್ಕರೆನೂ ಸಹ ಹಾಕ್ಕೊಂಡು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಆದರೆ ನಾನಿಲ್ಲಿ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ತಾ ಇರೋದ್ರಿಂದ ಕೊನೆಯಲ್ಲಿ ಮಿಕ್ಸ್ ಮಾಡ್ತೀನಿ ಕಂಡೆನ್ಸ್ಡ್ ಮಿಲ್ಕ್ನ, ಅಥವಾ ಮಿಲ್ಕ್ ಮೇಡ್ ಅಂತ ಏನು ಹೇಳ್ತಾರೆ ಅದನ್ನು. ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ್ರೆ ಡಬ್ಬಲ್ ಟೇಸ್ಟ್ ಮಾತ್ರ, ನಿಜ ಹೇಳ್ತಾ ಇದ್ದೀನಿ. ಸಕ್ಕರೆ ಹಾಕಿ ಒಂದು ಸಲ ಮಾಡಿ, ಆಮೇಲೆ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಒಂದು ಸಲ ಮಾಡಿ, ನಿಮಗೇ ಗೊತ್ತಾಗುತ್ತೆ ಯಾವುದು ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ಸೊ ಇಲ್ಲಿ ಕಸ್ಟರ್ಡು ಚೆನ್ನಾಗಿ ಕುದಿ ಬರೋವರೆಗೆ, ಅಂದರೆ ಒಂದು ಒಂದು ಐದರಿಂದ ಆರು ನಿಮಿಷ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಅದು ಗಟ್ಟಿಯಾಗುತ್ತಲ್ವ, ಗಟ್ಟಿ ಆದಮೇಲೆ ಒಂದು ಕುದಿ ಬರೋವರೆಗೆ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಗಟ್ಟಿಯಾಗಿದೆ, ಚೆನ್ನಾಗಿ ಒಂದು ಕುದಿನೂ ಬರ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ಇದನ್ನು ಸ್ಟವ್ನ ಆಫ್ ಮಾಡ್ಕೊಬಿಟ್ಟು ಇದು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡ್ತಾಯಿದ್ದೀನಿ. ಅದು ಪೂರ್ತಿಯಾಗಿ ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಫ್ರೂಟ್ ಸಲಾಡ್ಗೆ ಯಾವ್ದ್ಯಾವ್ದು ಫ್ರೂಟ್ಸ್ ಬೇಕೋ ಅದನ್ನೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಯೂಶ್ವಲಿ ಫ್ರೂಟ್ ಸಲಾಡ್ ಅಂದ ತಕ್ಷಣ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ನಾನು, ಯಾಕೆಂದರೆ ದೀಪಾವಳಿ ಆಗಿರೋದ್ರಿಂದ ದೀಪಾವಳಿ ದಿನ ರಾತ್ರಿ ಫ್ರೆಂಡ್ಸ್ನೆಲ್ಲ ಮನೆಗೆ ಇನ್ವೈಟ್ ಮಾಡಿದ್ವಿ ಡಿನ್ನರ್ಗೆ. ಹಾಗಾಗಿ ಆ ಫ್ರೂಟ್ ಸಲಾಡ್ ಅಂತೂ ಇದ್ದೇ ಇರುತ್ತೆ. ಆ್ಯಂಡ್ ಯಾವುದೇ ರೀತಿ ಸ್ವೀಟ್ಸ್ ಮಾಡ್ತಾ ಇರಲಿಲ್ಲ ನಾನು. ಸ್ವೀಟ್ಸ್ ಅಷ್ಟಾಗಿ ಯಾರೂ ಇಷ್ಟಪಡಲ್ಲ ತಿನ್ನಲಿಕ್ಕೆ ನಮ್ಮ ಮನೆಯಲ್ಲಿ. ನಾನು ಇಷ್ಟಪಡ್ತೀನಿ ಹೊರತು ಪ್ರದೀಪ್ ಸಹ ಅಷ್ಟಾಗಿ ತಿನ್ನಲ್ಲ, ಹಿತೈಷನು ಸಹ ತಿನ್ನಲ್ಲ, ಇನ್ನು ಫ್ರೆಂಡ್ಸೂ ಅಷ್ಟೇ, ಯಾರೂ ಸ್ವೀಟ್ ಫೇವರ್ ಅಷ್ಟೊಂದಿಲ್ಲ. ಹಾಗಾಗಿ ಬೇಡ ಯಾವುದು ಸ್ವೀಟ್ ಮಾಡೋದು ಅಂತ ಅಂದ್ಕೊಂಡು ಫ್ರೂಟ್ ಸಲಾಡ್ ಆದರೂ ಮಾಡಿದ್ರೆ ಮಕ್ಕಳೂ ಇಷ್ಟಪಟ್ಟು ತಿಂತಾರೆ ಅಂತ ಮಾಡಿದೆ. ಆದರೆ ಹಿತೈಷ್ ಮಕ್ಕಳು ಯಾರೂ ತಿನ್ನಲಿಲ್ಲ ಫ್ರೂಟ್ ಸಲಾಡನ್ನ, ಫ್ರೂಟ್ಸ್ ಹಾಕಿರ್ತಾರೆ ಅಂತ. ಬರೀ ನಾನು ಅದನ್ನು ಕಸ್ಟರ್ಡ್ನ ಮಾತ್ರ ಒಂದು ಸಲ ಎತ್ತಿಟ್ಟಿದ್ದೆ, ಅದನ್ನು ಮಾತ್ರ ತಿಂದರು ತುಂಬ ಇಷ್ಟಪಟ್ಬಿಟ್ಟು. ಇಲ್ಲಿ ನಾನು ಬೇಸಿಕ್ ಫ್ರೂಟ್ಸ್ ಅಷ್ಟೇ ತೊಗೊತಾ ಇರೋದು, ಆ್ಯಪಲ್ಲು, ಹಾಗೆಯೇ ಬನಾನಾ, ಪೊಮೊಗ್ರನೇಟು, ಸ್ವಲ್ಪ ಲೀಚಿ ಇತ್ತು, ಹಾಗೆಯೇ ಲೀಚಿ ಮತ್ತು ಒಂದು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ದಪ್ಪ ದ್ರಾಕ್ಷಿ ಅದು.
ಫಸ್ಟಿಗೆ ಬನಾನಾ ಬನಾನಾ ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಆರರಿಂದ ಏಳು ಬನಾನಾ ಸಿಪ್ಪೆ ತೆಗೆದು ನಾನು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಪುಟ್ಟ ಬಾಳೆಹಣ್ಣು ಹಾಕಿದ್ರೇ ಒಳ್ಳೆ ಟೇಸ್ಟ್ ಬರೋದು. ಪಚ್ಚ ಬಾಳೆಹಣ್ಣೆಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ಅದು ಚೆನ್ನಾಗಿರಲ್ಲ. ಪಚ್ಚ ಬಾಳೆಹಣ್ಣಿಗಿಂತ ಪುಟ್ಟ ಬಾಳೆಹಣ್ಣು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬನಾನಾ ಈ ರೀತಿ ಕಟ್ ಮಾಡಿ ಹಾಕೊಂಡ ನಂತರ ಒಂದೇ ಒಂದು ಆ್ಯಪಲ್ನ ಸೇರಿಸ್ತಾ ಇದ್ದೀನಿ. ಆ್ಯಪಲ್ನೂ ಅಷ್ಟೇ ಉದ್ದಕ್ಕೆ ಸಣ್ಣ ಸಣ್ಣದಕ್ಕೆ ಸ್ಲೈಸ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಹಾಕ್ಕೋಬೇಕು. ತುಂಬ ದಪ್ಪ ದಪ್ಪ ಹಾಕೋಬಾರ್ದು, ಯಾವುದೇ ಫ್ರೂಟ್ಸ್ ಆದ್ರೂ ಫ್ರೂಟ್ ಸಲಾಡಲ್ಲಿ ಅಷ್ಟು ಚೆನ್ನಾಗಿರಲ್ಲ. ಹಾಗೆಯೇ ನಿಮ್ಗೆ ಯಾವ ಫ್ರೂಟ್ಸ್ ಜಾಸ್ತಿ ಇಷ್ಟ ಅದನ್ನು ಜಾಸ್ತಿ ಹಾಕ್ಕೋಬೋದು, ಇಷ್ಟ ಇಲ್ಲ ಅಂತ ಅಂದರೆ ಅದನ್ನು ಸ್ಕಿಪ್ ಸಹ ಮಾಡ್ಬೋದು. ಆದಷ್ಟು ಈ ನೀರು ಬಿಟ್ಕೊಳ್ಳೋವಂಥ ಫ್ರೂಟ್ಸ್ನ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ವಾಟರ್ ಮೆಲನ್ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಅಂಥದ್ದನ್ನು ಜಾಸ್ತಿ ಹಾಕಬೇಡಿ. ಆ್ಯಪಲ್ ಹಾಕ್ತಾಯಿದ್ದ ಹಾಗೆಯೇ ಒಂದು ಪೊಮೊಗ್ರೆನೇಟ್ನು ಸಹ ಪೂರ್ತಿಯಾಗಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಲೀಚಿ, ಲೀಚಿ ಒಂದು ಹಂಡ್ರೆಡ್ ಗ್ರಾಮ್ಸ್ ಆಗುವಷ್ಟು ಹಾಕಿದ್ದೀನಿ. ಒಂದು ಏಳರಿಂದ ಹತ್ತು ಲೀಚಿ ಆಗುವಷ್ಟು ಹಾಕಿದ್ದೀನಿ. ತುಂಬ ಸ್ವೀಟ್ ಇರುತ್ತೆ ಇದು, ಸೊ ನೋಡಿಕೊಂಡು ಹಾಕೊಳ್ಳಿ. ಕೆಲವೊಬ್ಬರಿಗೆ ಫ್ಲೇವರ್ ಇಷ್ಟ ಆಗಲ್ಲ, ಇಷ್ಟ ಇಲ್ಲ ಅಂತ ಅಂದವರು ಸ್ಕಿಪ್ ಮಾಡ್ಕೋಬೋದು. ನೆಕ್ಸ್ಟ್ ಗ್ರೇಪ್ಸ್ನು ಅಷ್ಟೇ, ಒಂದು ತುಂಬ ದಪ್ಪ ಗ್ರೇಪ್ಸ್ ಆಗಿರೋದ್ರಿಂದ ಒಂದು ಗ್ರೇಪ್ಸಲ್ಲಿ ನಾಲ್ಕು ಭಾಗ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಸೀಸನ್ ಇಲ್ಲ ಅಲ್ವಾ, ಗ್ರೀನ್ ಗ್ರೇಪ್ಸ್ ಸ್ವಲ್ಪ ಹುಳಿ ಇತ್ತು, ಹಾಗಾಗಿ ಗ್ರೀನ್ ಗ್ರೇಪ್ಸ್ ಆಗಲಿ ಬ್ಲ್ಯಾಕ್ ಗ್ರೇಪ್ಸ್ ಆಗಲಿ ನಾನು ತರಲಿಲ್ಲ. ಇದು ಸ್ವಲ್ಪ ಸ್ವೀಟ್ ಇತ್ತು ಈ ಥರ ದ್ರಾಕ್ಷಿ, ಹಾಗಾಗಿ ಇದನ್ನು ತಂದು ಇಟ್ಕೊಂಡಿದ್ದೆ ನಾನು. ಒಳಗಡೆ ಬೀಜ ಇರೋದ್ರಿಂದ ಬೀಜನೆಲ್ಲ ತೆಗೆದು ಒಂದೊಂದೇ ದ್ರಾಕ್ಷಿನಲ್ಲೂ ಒಂದೊಂದು ದ್ರಾಕ್ಷಿನಲ್ಲಿ ಫೋರ್ ಫೋರ್ ಪೀಸಸ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಿದ್ದಾಯಿತು. ಹಾಗೆಯೇ ಕಸ್ಟರ್ಡ್ ಏನು ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ ಅದೂ ಸ್ವಲ್ಪ ತಣ್ಣಗಾಗಿದೆ. ನೆಕ್ಸ್ಟು ಇದಕ್ಕೆ ಒಂದು ಪ್ಯಾಕೆಟ್ ಫುಲ್ ನಾನು ಫ್ರೆಶ್ ಕ್ರೀಮ್ನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಟಿನ್ ಮಿಲ್ಕ್ ಮೇಡನ್ನ ತೊಗೊಂಡಿದ್ದೀನಿ. ಮಿಲ್ಕ್ ಮೇಡು ಒಂದು ಟಿನ್ ಫುಲ್ ಬೇಕಾಗಲ್ಲ ಇದಕ್ಕೆ, ಹಾಫ್ ಟಿನ್ ಹಾಕಿದ್ರೇ ಸಾಕಾಗುತ್ತೆ. ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡೋರು ಬೇಕಾದ್ರೆ ಒಂದು ಟಿನ್ ಪೂರ್ತಿ ಹಾಕ್ಕೋಬೋದು, ಆದರೆ ಹಾಫ್ ಟಿನ್ ಸಾಕಾಗುತ್ತೆ. ಯಾಕೆಂದರೆ ಫ್ರೂಟ್ಸಲ್ಲೂ ಸ್ವಲ್ಪ ಸಿಹಿ ಅಂಶ ಇದ್ದೇ ಇರುತ್ತೆ ಅಲ್ವಾ, ಅಷ್ಟೊಂದು ಸ್ವೀಟ್ನೆಸ್ಸು ಬೇಕಾಗೋದಿಲ್ಲ. ಇಲ್ಲಿ ನೋಡಿ, ಒಂದು ಅಷ್ಟು ಫ್ರೂಟ್ಸ್ನ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈ ಬೌಲ್ನಲ್ಲಿ ಫುಲ್ ಆಯಿತು. ಒಂದು ಸಣ್ಣ ಸಣ್ಣ ಕಪ್ನಲ್ಲಿ ಕೊಟ್ಟರೆ ಸಾಕಾಗುತ್ತೆ, ತುಂಬ ಜಾಸ್ತಿ ಪ್ರಮಾಣದಲ್ಲಿ ಏನು ಮಾಡೋ ಅಂಥದ್ದು ಏನು ಬೇಡ. ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಕಸ್ಟರ್ಡ್ ಪ್ರಿಪೇರ್ ಮಾಡ್ಕೊಂಡಿದ್ದನ್ನು ಸಹ ಚೆನ್ನಾಗಿ ತಣ್ಣಗಾಗಿದೆ. ಇದನ್ನು ಈ ರೀತಿ ಬೀಟ್ ಮಾಡ್ಕೋತಾ ಇದ್ದೀನಿ ನಾನು, ಎಲೆಕ್ಟ್ರಿಕ್ ಬೀಟರ್ನ ಯೂಸ್ ಮಾಡಿಬಿಟ್ಟು. ಇದಿಲ್ಲ ಅಂದರೆ ವಿಸ್ಕರ್ನ ಸಹ ಯೂಸ್ ಮಾಡ್ಬೋದು. ಹಾಗೆಯೇ ಚೆನ್ನಾಗಾಗುತ್ತೆ. ಬೀಟರ್ನ ಈ ರೀತಿ ಯೂಸ್ ಮಾಡಿದ್ರೆ ಒಂದೂ ಸಹ ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಬೀಟರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಕಸ್ಟರ್ಡ್ನ ಒನ್ಸ್ ಅದು ಗಂಟೇನು ಇಲ್ಲದೆ ಇರೋ ರೀತಿ ಬೀಟ್ ಮಾಡ್ಕೊಂಡಿದ್ಮೇಲೆ ಫ್ರೆಶ್ ಕ್ರೀಮ್ನ ಹಾಕೋತಾ ಇದ್ದೀನಿ. ಫ್ರೆಶ್ ಕ್ರೀಮು ಫ್ರೀಝರ್ನಲ್ಲಿ ಏನು ಇಡೋದು ಬೇಡ ಇದಕ್ಕೆ. ಐಸ್ ಕ್ರೀಮ್ ಮಾಡಬೇಕಾದ್ರೆ ಮಾತ್ರ ಫ್ರೀಝರ್ನಲ್ಲಿ ಇಟ್ಟರೆ ಆಯಿತು. ಫ್ರಿಜ್ನಲ್ಲಿ ಇಟ್ಟಿರಬೇಕು, ಒಟ್ನಲ್ಲಿ ಕೋಲ್ಡ್ ಇರಬೇಕು ಅಷ್ಟೇ. ಫ್ರಿಜ್ನಲ್ಲಿ ಇಟ್ಟಿದ್ದಂಥ ಫ್ರೆಶ್ ಕ್ರೀಮ್ ಒಂದು ಪ್ಯಾಕ್ ಫುಲ್ ಹಾಕ್ಕೊತಾ ಇದ್ದೀನಿ ನಾನು. ಏಕೆಂದರೆ ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಇರಬೇಕು, ಒಳ್ಳೆ ಐಸ್ ಕ್ರೀಮ್ ರೀತಿ ಟೇಸ್ಟ್ ಇರಬೇಕು ಅಂದರೆ ಪೂರ್ತಿ ಒಂದು ಪ್ಯಾಕ್ ಇದಕ್ಕೆ ಬೇಕಾಗುತ್ತೆ. ತುಂಬ ನೀರು ನೀರು ಥರ ಮಾಡ್ಕೋಬೇಡಿ, ಹಾಗಾಗಿ ಫ್ರಿಜ್ನಲ್ಲೇ ಇಟ್ಟಿರಿ. ಹೊರಗಡೆ ಇಟ್ಟಿದ್ರೆ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ನಲ್ಲಿ ಒಂದಿನ, ಈಗ ನಾಳೆ ಮಾಡ್ತೀರಾ ಅನ್ನೋದಾದರೆ ಇವತ್ತು ಪೂರ್ತಿ ಫ್ರಿಜ್ನಲ್ಲಿ ಇಟ್ಬಿಟ್ರೆ ನೆಕ್ಸ್ಟ್ ಡೇಗೆ ಆ ರೀತಿ ಕ್ರೀಮು ಚೆನ್ನಾಗಿ ಗಟ್ಟಿಯಾಗಿ ಹೊಂದ್ಕೊಂಡಿರುತ್ತೆ. ಇವಾಗ ಇದಕ್ಕೆ ಅರ್ಧ ಟಿನ್ ಆಗುವಷ್ಟು ಕಂಡೆನ್ಸ್ಡ್ ಮಿಲ್ಕ್ನ ಹಾಕ್ತಾಯಿದ್ದೀನಿ. ಫುಲ್ ಬೇಡ, ಅರ್ಧ ಟಿನ್ ಆಗುವಷ್ಟು ಸಾಕು. ಒಂದು ಸಲ ಮಿಕ್ಸ್ ಆದಮೇಲೆ ಒಂದು ಸಲ ಟೇಸ್ಟ್ ನೋಡ್ಕೊಳ್ಳಿ. ಸಪ್ಪೆ ಅಂತ ಅನ್ನಿಸ್ತಾ ಇದೆ ನಮಗೆ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಹಾಕ್ಕೋಬೋದು. ಬಟ್ ಇದಕ್ಕೆ ಅರ್ಧ ಟಿನ್ ಆಗುವಷ್ಟು ಸಾಕಾಗುತ್ತೆ ಕಂಡೆನ್ಸ್ಡ್ ಮಿಲ್ಕು. ಕಂಡೆನ್ಸ್ಡ್ ಮಿಲ್ಕು ಮನೆಯಲ್ಲೂ ಸಹ ಮಾಡ್ಬೋದು, ಆದರೆ ಇವತ್ತು ನನಗೆ ಟೈಮ್ ಇರಲಿಲ್ಲ. ಬೇ ಏಕೆಂದರೆ ಇದ್ರ ಜೊತೆಗೆ ಬೇರೆ ಫುಡ್ಸ್ನು ಸಹ ನಾನು ಪ್ರಿಪೇರ್ ಮಾಡಬೇಕಾಗಿತ್ತು. ಹಾಗಾಗಿ ಅದನ್ನೆಲ್ಲ ನಾನು ಶೂಟ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಸಿಂಪಲ್ಲು, ನಾನು ಮೆಂತ್ಯ ದೋಸೆ ಮಾಡಿದ್ದೆ. ಯಾಕೆಂದರೆ ಮೆಂತ್ಯ ದೋಸೆ ಯೂಶ್ವಲಿ ಎಲ್ಲರೂ ನಾರ್ಮಲಾಗಿ ದೋಸೆ ಮಾಡೇ ಮಾಡ್ತಾರೆ, ಆದರೆ ಮೆಂತ್ಯ ದೋಸೆ ಅಷ್ಟಾಗಿ ಯಾರೂ ಮಾಡಿರಲ್ಲ ಅಂತ ಅಂದ್ಬಿಟ್ಟು ಮೆಂತ್ಯ ದೋಸೆ ಮತ್ತು ಮೆಂತ್ಯ ಸೊಪ್ಪಿನ ಬಾತ್ ಜೊತೆಗೆ ಫ್ರೂಟ್ ಸಲಾಡು ಅಷ್ಟೇ. ಇನ್ನು ಅನ್ನ ಸಾಂಬಾರು, ಅನ್ನ ರಸಮ್ ಎಲ್ಲ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ ನಾನು, ಅದೇ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ಕ್ರೀಮಿ ಟೆಕ್ಸ್ಚರ್ ಬಂದಿದ್ದಾಗಿದೆ ಚೆನ್ನಾಗಿ. ಇದನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಫ್ರೂಟ್ ಸಲಾಡ್ಗೆ ಹಾಕಿ ಮಿಕ್ಸ್ ಮಾಡಬೇಕು ಅಷ್ಟೇ. ತುಂಬ ಜಾಸ್ತಿ ಹಾಕ್ಕೊಂಡು ಫ್ರೂಟ್ಸ್ ಜಾಸ್ತಿ ಇದ್ದು ಇದು ಕಡಿಮೆ ಇರೋ ರೀತಿ ಮಾಡ್ಕೋಬೇಡಿ, ಎರಡು ಕರೆಕ್ಟಾಗಿ ಇರಬೇಕು. ಕ್ರೀಮಿ ಇದು ಕಸ್ಟರ್ಡೂ ಕರೆಕ್ಟಾಗಿ ಚೆನ್ನಾಗಿ ಸಿಗಬೇಕು ತಿನ್ಬೇಕಾದ್ರೇ, ಹಾಗೆಯೇ ಫ್ರೂಟ್ಸೂ ಸಹ ಜಾಸ್ತಿ ಇರಬೇಕು. ಆ ರೀತಿಯೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ, ನಾರ್ಮಲ್ ಕಸ್ಟರ್ಡ್ ಫ್ರೂಟ್ ಸಲಾಡ್ ಮಾಡ್ತೀವಲ್ವ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ಅಂತ. ಸೊ ಸಖತ್ತಾಗಿ ಆಗ್ತಾಯಿತ್ತು ಮಾತ್ರ, ಟೇಸ್ಟ್ ಮಾತ್ರ ವಂಡರ್ಫುಲ್ ಆಗಿತ್ತು. ನೀವು ಟ್ರೈ ಮಾಡಲೇಬೇಕು ಒಂದು ಸಲ. ಸೊ ಮಿಕ್ಕಿದ ಕಸ್ಟರ್ಡ್ ಏನಿದೆಯಲ್ಲ, ಮಿಕ್ಕಿದ್ದ ಅದು ಕ್ರೀಮ್ ಮಿಕ್ಸ್ಚರು, ಅದನ್ನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದನ್ನು ಫ್ರೀಝರ್ನಲ್ಲಿ ಇಡ್ತೀನಿ ನಾನು. ಫ್ರೀಝರಲ್ಲಿಟ್ಟರು ನೆಕ್ಸ್ಟ್ ಡೇ ತಿಂದ್ರಂತೂ ಸೇಮ್ ಕುಲ್ಫಿ ಅಥವಾ ಐಸ್ ಕ್ರೀಮ್ ತಿನ್ನೋ ರೀತಿಯಲ್ಲಿ ಟೇಸ್ಟ್ ಬರುತ್ತೆ. ಫ್ರೂಟ್ ಸಲಾಡೂ ಅಷ್ಟೇ, ನಾನು ನೈಟ್ ಶೂಟ್ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಡೇ ಸ್ವಲ್ಪ ಮಿಕ್ಕಿದ್ದನ್ನು ಫ್ರೀಝರ್ನಲ್ಲಿ ಇಟ್ಟಿದ್ದೆ, ಒಂದು ಸ್ವಲ್ಪ ಹೊತ್ತು ಈಚೆ ತೆಗೆದು ಇವಾಗ ನಾನು ಬೆಳಗ್ಗೆ ತಿಂಡಿ ಜೊತೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಈ ಐಸ್ ಕ್ರೀಮ್ ಜೊತೆ ಮಿಕ್ಸ್ ಆಗಿರೋವಂಥ ಫ್ರೂಟ್ಸ್ ಯಾವ ರೀತಿ ಟೇಸ್ಟ್ ಬರುತ್ತೆ ಆ ರೀತಿ ಟೇಸ್ಟ್ ಇತ್ತು. ಮನೆಯಲ್ಲೇ ತುಂಬ ಸುಲಭವಾಗಿ ಐಸ್ ಕ್ರೀಮ್ ಮಿಕ್ಸ್ಡ್ ಫ್ರೂಟ್ ಆ ಥರನಾದರೂ ಟೇಸ್ಟ್ ಬರುತ್ತೆ. ಮಾಡ್ಕೊಳ್ಳಿ, ಒಂದು ಸಲ ಟ್ರೈ ಮಾಡಿ ನೋಡಿ.
ನೋಡಿ ಎಷ್ಟು ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಆಗಿ ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಸೊ ಈ ಥರ ಫ್ರೂಟ್ ಸಲಾಡ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you.